ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Shivu Stories. Yes, ನಾಳೆ India versus South Africa first test. ಅದು ಎಲ್ಲಿಪ್ಪ ಅಂದ್ರ ಕೋಲ್ಕತ್ತಾದೊಳಗ. ಸೊ ಈ ಟೆಸ್ಟ್ ಅಂತ ನಾವೇನ್ ಎಕ್ಸ್ಪೆಕ್ಟ್ ಮಾಡ್ಬೋದು? ನಮ್ಮ ಇಂಡಿಯಾ ಪ್ಲೇಯಿಂಗ್ ಏನಿರ್ತೈತಿ ಮತ್ತ ನಮ್ಮ ಪಿಚ್ ರಿಪೋರ್ಟ್, ವೆದರ್ ರಿಪೋರ್ಟ್ ಎಲ್ಲ ಈ ವಿಡಿಯೋ ತಿಳ್ಕೊಂಡ್ ಅಂತ ವಿಡಿಯೋನ ಕೊನೆ ನೋಡ್ರಿ. ಹಂಗ ವಿಡಿಯೋಕೊಂದ್ ಲೈಕ್ ಮಾಡಿ. Yes, India versus South Africa first test. ಇದು ಯಾವ ಗ್ರೌಂಡ್ ನಡೀಲತ್ತೈತೆ ಅಂದ್ರ ಕೋಲ್ಕತ್ತಾನ ಈಡನ್ ಗಾರ್ಡನ್ ಸ್ಟೇಡಿಯಂ ನಡೀಲತ್ತೈತಿ. ಈಡನ್ ಗಾರ್ಡನ್ ಸ್ಟೇಡಿಯಂ ಅಂದ್ರೆ ಗೊತ್ತಾಕೈತಿ, ಇದು ದೊಡ್ಡ ಗ್ರೌಂಡ್ ಅಂಡ್ ಕ್ರಿಕೆಟ್ ನ ಕಾಶಿ ಅಂತ ಕರೀತಾರೆ. ಅದು ಭಾರತದ ಕ್ರಿಕೆಟ್ ಕಾಶಿ ಅಂತ ಕರೀತಾರೆ ಈಡನ್ ಗಾರ್ಡನ್ ಸ್ಟೇಡಿಯಂ ಕ. ಅಂದ್ರ ಇವತ್ತಿನ ಈ ಟೆಸ್ಟ್ ಅಂತೂ ಮಸ್ತ್ ಆಗಿರುತ್ತೆ ಅಂತ ಹೇಳ್ಬೇಕು. ಅದ್ರ ಮೇಲೆ ಪಿಚ್ ರಿಪೋರ್ಟ್ ಏನಪ್ಪಾ ಅಂದ್ರ, ಇದ್ರ ಪಿಚ್ ಕ್ಯೂರೇಟರ್ ಅಂದ್ರ ಕೋಲ್ಕತ್ತಾ ಸ್ಟೇಡಿಯಂ ಪಿಚ್ ಕ್ಯೂರೇಟರ್ ಅವ್ರ ಏನ್ ಹೇಳ್ಯಾರಂದ್ರ, ಈ ಪಿಚ್ ನಾವು ಬ್ಯಾಲೆನ್ಸ್ಡ್ ಆಗಿ ತಯಾರ್ ಮಾಡಿವಿ. ಅಂದ್ರೆ ಎರಡು ಟೀಮ್ ಹೆಲ್ಪ್ ಸಿಗ್ಬೇಕು. ಅಂದ್ರೆ ಫಾಸ್ಟ್ ಬೌಲಿಂಗ್ ಅಸಿಸ್ಟ್ ಸಿಗ್ಬೇಕು, ಹಂಗ ಬ್ಯಾಟಿಂಗ್ ಅಸಿಸ್ಟ್ ಸಿಗ್ಬೇಕು. ಸೊ ಇಬ್ರಿಗೆ ಹೆಲ್ಪ್ ಆಗುವಂಗ ಒಂದು ಕಾಂಪಿಟೇಟಿವ್ ಪಿಚ್ ಮಾಡಿ ಅಂತ ಇಲ್ಲಿ ಕ್ಯೂರೇಟರ್ ಹೇಳ್ಯಾರು. ಸೊ ಅದಕ್ಕೆ ಇವತ್ತು ನಾವು ಈ ಟೆಸ್ಟ್ ನ ಮಸ್ತ್ ಆಗಿ ಇರ್ಬೋದು ಅಂತ ನಾವು ಅನ್ಕೋತೀವಿ. ಇದಕ್ಕ ಮ್ಯಾಚ್ ಸೈಡ್ ಎರಡು ಟೀಮ್, ಸೌತ್ ಆಫ್ರಿಕಾ ಹಂಗೇನದು ಇಲ್ಲ, ಇಂಡಿಯಾನು ಹೆವಿ ಸ್ಟ್ರಾಂಗ್ ಐತಿ. ಸೊ ಅದಕ್ಕೆ ಇದು ಎರಡು ಸೇಮ್ ಸೇಮ್ ಟೀಮ್ ಅದಾವ, ಅಂದ್ರೆ ಸೇಮ್ ಸ್ಟ್ರಾಂಗ್ ಟೀಮ್ ಅದಾವ. ಸೊ ಅದಕ್ಕೆ ಈ ಟೆಸ್ಟ್ ಬಾರಿ ಇರೋದ್ ನಾ ಅನ್ಕೋತೀನಿ. ಇನ್ನ ವೆದರ್ ರಿಪೋರ್ಟ್ ಕಡೆ ಬಂದ್ರ, ಈ ಕೋಲ್ಕತ್ತಾ ಸ್ಟೇಡಿಯಂದಾಗ ಏನೈತಿ, ಏನೋ ಪಿಚ್ ರಿಪೋರ್ಟ್ ಏನೋ ಸ್ವಲ್ಪ ಐತಿ. ಏನಂದ್ರ ಈ ಪಿಚ್ನಾಗ 9:30 ಚಾಲು ಆಗೈತಿ ಟೆಸ್ಟ್. ಅದ್ರೊಳಗ ಫಸ್ಟ್ ಈ ಬಾಲಿಂಗ್ ನಮ್ಮ ಇಂಡಿಯಾ ಟೀಮ್ ಬಾಲಿಂಗ್ ತಗೊಂಡ್ರ ಫಸ್ಟ್ ಗೆ ಜಸ್ಪ್ರೀತ್ ಬುಮ್ರಾ ಅಂಡ್ ಮೊಹಮ್ಮದ್ ಸಿರಾಜ್ ಅವ್ರಿಗೆ ಸ್ಟಾರ್ಟಿಂಗ್ ಸ್ವಿಂಗ್ ಸಿಗೋ ಹೆಲ್ಪ್ ಆಕತ್ತೆ ಈ ರಿಪೋರ್ಟ್ಸ್ ಬರ್ಲತ್ತಾವ. ಸೊ ನೋಡ್, ಮತ್ ಹಂಗ ಎರಡನೇ ದಿನ ಮೂರನೇ ದಿನ ಹೋದಂಗ ಇಲ್ಲಿ ಪಿಚ್ ನ ಟರ್ನ್ ಹೆಚ್ಚಾಕತ್ತಿತ್ತ. ಅದಕ್ಕ ಸ್ಪಿನ್ನರ್ಸ್ ಗಳು ಏನ್ ಪ್ಲೇ ಬರ್ತಾವ. ಸೊ ಅದಕ್ಕೆ ನೋಡ್ಬೇಕು, ನಮ್ ಜಡೇಜಾ ಅಂಡ್ ವಾಷಿಂಗ್ಟನ್ ಸುಂದರ್ ಅವರು ಇಲ್ಲಿ ಪ್ಲೇ ಬರೋದು ಈ ಆಟಕ್ಕ. ಇನ್ ನೆಕ್ಸ್ಟ್ ವೆದರ್ ರಿಪೋರ್ಟ್ ಕಡೆ ಬಂದ್ರ, ಇಲ್ಲಿ ಒಂದ್ ಸ್ವಲ್ಪ ಎರಡನೇ ದಿನ ಅಥವಾ ಮೂರನೇ ದಿನ ಐತಿ ಮೋಡ ಕವಿದ ವಾತಾವರಣ ಆಗೋ ಸಾಧ್ಯತೆ ಐತಿ. ಅದನ್ನ ಬಿಟ್ರೆ ಉಳ್ಕಿದ್ದ ಯಾವ ಮ್ಯಾಚಿಗೂ ಯಾವ್ದೇ ತೊಂದ್ರೆ ಇಲ್ಲ. ಮಳಿ ಕಾರಣ, ಮಳಿ ಅಂತೂ ಏನೂ ಇಲ್ಲ. ಸ್ವಲ್ಪ ಏನಂದ್ರೆ ಟೆಂಪರೇಚರ್ ಕಮ್ಮಿ ಐತಿ, 25 ಡಿಗ್ರಿ ಸೆಲ್ಸಿಯಸ್ ಐತೆ. ಅದ್ ಬಿಟ್ರೆ ಮಳಿದ ಯಾವ್ದೇ ತೊಂದ್ರೆ ಇಲ್ಲ. ಇನ್ನ ನಮ್ಮ ವಿಡಿಯೋದ ಮೂರನೇ ಪಾರ್ಟ್ ಏನಪ್ಪಾ ಅಂದ್ರ ಅದು ಸ್ವಲ್ಪ ಟೀಮ್ ಅಪ್ಡೇಟ್ಸ್. ಹಾ, team update, yes, team updates. ಏನ್ ಟೀಮ್ ಅಪ್ಡೇಟ್ಸ್ ಅಂದ್ರ, ಈ ಸ್ಕ್ವಾಡ್ ಇಂತ್ರ ಒಂದು Rishabh Pant ಅವರು ಆಫ್ಟರ್ ಇಂಜುರಿ ಕಮ್ಬ್ಯಾಕ್ ಮಾಡತ್ತಾರ. ಸೆಕೆಂಡ್ ನಿತೀಶ್ ಕುಮಾರ್ ರೆಡ್ಡಿ ಅವ್ರನ್ನ ತೆಗೆದ್ ಹಾಕ್ಯಾರ ಟೀಮ್ ಇಂತ್ರ. ಮತ್ತ ಏನೈತಿ, ಧ್ರುವ್ ಜುರೆಲ್ ಅವರು ಡೈರೆಕ್ಟ್ ಆಗಿ ಟೀಮ್ನಾಗ ಆಡ್ಬೋದು. ಇದಕ್ಕರ ಒಂದ್ ಇದು ಏನಂದ್ರ, Rishabh Pant ಅವ್ರು ಆಡಿದ್ರ ಧ್ರುವ್ ಜುರೆಲ್ ಆಡಂಗಿಲ್ಲ, ಧ್ರುವ್ ಜುರೆಲ್ ಆಡಿದ್ರ Rishabh Pant ಆಡಂಗಿಲ್ಲ ಅನ್ನೋ ಒಂದ್ ಎಲ್ಲ ಮಾತಾಡ್ಲತ್ತಿರು. ಅದಕ್ ಬ್ರೇಕ್ ಹಾಕಿ ಈಗ ಧ್ರುವ್ ಜುರೆಲ್ ಅಂಡ್ Rishabh Pant ಇಬ್ರು ಆಡ್ತಾರೋ, which is heavy deadly combination to the South African team. ಮತ್ತೆ ಒಪೋನೆಂಟ್ ಟೀಮ್ ಡೆಡ್ಲಿ ಅದು. ಎದಕ್ಕರ ಅಟ್ ಅಂತ ಪ್ಲೇಯರ್ಸ್ ಹೋದಾರು. ಸೊ ಅದಕ್ಕೆ ಐತಿ, ಇದು ನಮ್ಮ ಇಂಡಿಯಾ ಟೀಮಿನ ಟೀಮ್ ಅಪ್ಡೇಟ್ಸ್. ಇನ್ನು ನಾಲ್ಕನೇದು ಏನಂದ್ರ ನಮ್ಮ Playing 11. ನಮ್ಮ ಇಂಡಿಯಾ ಟೀಮ್ Playing 11 ಏನಂತಂದ್ರ ಓಪನಿಂಗ್ ಒಳಗ ಗಿಲ್, ಓಪನಿಂಗ್ ಗಿಲ್ ಅಂತ ಜೈಸ್ವಾಲ್ ಅಂಡ್ KL Rahul ಅವರು, ಮೂರನೇ ನಂಬರ್ ಸಾಯಿ ಸುದರ್ಶನ್, ನಾಲ್ಕನೇ ನಂಬರ್ Subhman gill, ಐದನೇ ನಂಬರ್ Rishabh Pant, ಆರಕ್ಕ ಧ್ರುವ್ ಜುರೆಲ್, ಏಳಕ್ಕ ರವೀಂದ್ರ ಜಡೇಜಾ, ಎಂಟಕ್ಕ ವಾಷಿಂಗ್ಟನ್ ಸುಂದರ್, ಒಂಬತ್ತಕ್ಕ ಮೊಹಮ್ಮದ್ ಸಿರಾಜ, 10ಕ್ಕ ಜಸ್ಪ್ರೀತ್ ಬುಮ್ರಾ ಮತ್ತು 11ಕ್ಕ ಐತಿ ಕುಲ್ದೀಪ್ ಯಾದವ್. ಸೊ ಇದು ನಮ್ಮ ಟೀಮ್ ಇಂಡಿಯಾ ಇವತ್ತಿನ Playing 11 ಆಗಿರಬಹುದು, ಆಗಬಹುದು ಅಂತ ನಾ ಅನ್ಕೋತೀನಿ. ಸೊ ನಿಮ್ ಪ್ಲೇಯಿಂಗ್ ಅಂತ ವಿಡಿಯೋ ತಾವ್ ಕಾಮೆಂಟ್ ಮಾಡ್ರಿ. ನೀವು ಮಾಡಂಗಿರ್ತಾರೆ ಅಂತೂ ಮಾಡ್ರಿ, ಸ್ವಲ್ಪ ಗೊತ್ತಾಗ್ಲಿ ನಿಮ್ದು ಹೆಂಗ್ ಇಂಟೆಲಿಜೆನ್ಸ್ ಐತೆ ನಮ್ಗೆ ಗೊತ್ತಾಗ್ಲಿ. ಅದಕ್ಕೆ ವಿಡಿಯೋ ತಾವ್ ಕಾಮೆಂಟ್ ಮಾಡಿ ನಿಮ್ದೇನ್ Playing 11 ಅಂತೆ, ನಾನ್ Playing 11 ಅಂತ ಇದು. ಇನ್ನ ನೆಕ್ಸ್ಟ್ ಈ ಟೆಸ್ಟ್ ಪ್ರಿಡಿಕ್ಷನ್ ಕಡೆ ಬಂದ್ರೆ, ಪ್ರಿಡಿಕ್ಷನ್ ಅಂತ ಹೇಳೋದು ಬೇಡ, ಪ್ರಿಡಿಕ್ಷನ್ ಅಂತ ಏನಾದ್ರ ಕಟ್ ಮಾಡೋ ಇದಕ್ಕೆ ನಾನು ಹೇಳಿದ್ದು ಉಲ್ಟಾ ಆಗತ್ತಾವ. ಅದಕ್ಕೆ ಪ್ರಿಡಿಕ್ಷನ್ ಬೇಡ ಈ ವಿಡಿಯೋ, ಈ ಪರ್ಟಿಕ್ಯುಲರ್ ಟೆಸ್ಟ್ ಮ್ಯಾಚ್ ಪ್ರಿಡಿಕ್ಷನ್ ಅದು ಬೇಡ. ಸೊ ಹಂಗೆ ಇರ್ಲಿ, ನಿಮ್ ಪ್ರಿಡಿಕ್ಷನ್ ಅಂತ ನಿಮ್ ಪ್ರಿಡಿಕ್ಷನ್ ಹಾಕೋದು ಮರಿಬೇಡಕ್ ಹೋಗ್ಬಿಡ್ರಿ. ಅದಕ್ಕೆ ವಿಡಿಯೋ ತಾವ್ ಕಾಮೆಂಟ್ ಮಾಡ್ರಿ ಯಾರ ಟೀಮ್ ಗೆಲ್ಬೋದತ್ತೆ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ. ಇನ್ನೊಂದು ಹೇಳ್ಬೇಕಾರೆ ಇದು ಸ್ಟಾರ್ ಸ್ಪೋರ್ಟ್ಸ್ 1 ಕನ್ನಡ ಒಳಗ ಟೆಲಿಕಾಸ್ಟ್ ಆಕತ್ತೆ, ಹಂಗ ಜಿಯೋ ಹಾಟ್ಸ್ಟಾರ್ ಇದ್ರೊಳಗ ಟೆಲಿಕಾಸ್ಟ್ ಆಕತಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ, ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.